ನಿಮಗೆ ಒಂದು ಸ್ಥಳದ ಇಂಟ್ರೆಸ್ಟಿಂಗ್ ಮಾಹಿತಿ ಹೇಳ್ತೀನಿ. ಏನಂದರೆ, ಬ್ರಿಟಿಷರು ಒಬ್ಬ ವ್ಯಕ್ತಿನ, ಒಬ್ಬ ಟ್ರೈಬಲ್ ವ್ಯಕ್ತಿನ ಹತ್ಯೆ ಮಾಡಿರ್ತಾರೆ. ಹಾಗೆ ಸುಮಾರಷ್ಟು ಜನ ಈ ಪ್ಲೇಸಲ್ಲಿ ಓಡಾಡೋಕ್ಕೆ, ರಾತ್ರಿ ಹೊತ್ತು ಓಡಾಡೋಕ್ಕೆ ಹೆದರ್ತಾರೆ. ಕೊನೆಗೆ ಒಂದು ಬೆಟ್ಟದ ಮಧ್ಯೆ ಕರ್ಕೊಂಡೋಗಿ ಶೂಟ್ ಮಾಡ್ತಾರೆ. ಇದು ಯಾವ ನ್ಯಾಯ ಹೇಳಿ ಬ್ರಿಟಿಷ್ ನೋಡ್ಬೋದು ನೀವು, ಈ ಮರದಲ್ಲಿ ಆತ್ಮ ಇದೆ ಅಂತೇಳಿ ಬ್ರಿಟಿಷರು ಚೈನ್ ಹಾಕಿ ಕಟ್ತಾರೆ. ಕೊನೆಗೆ ಇಲ್ಲಿ ನೋಡ್ಬೋದು ನೀವು, ಒಬ್ಬ ಬುಡಕಟ್ಟು ವ್ಯಕ್ತಿನ ಕೊನೆಗೂ ಸಾಯಿಸ್ತಾರೆ. ನೋಡ್ರಿ, ಅದು ಗ್ಲಾಸ್ ಬಿಡದಂತೆ ಅಲ್ಲಿ ಏನೋ ವ್ಯೂ ಐತೆ ಅಲ್ಲಿ ಅಲ್ಲಿ ಸ್ವಿಂಗ್ ಏನೋ ಇದೆ, ಅದೇನೋ ಸ್ವಲ್ಪ ಅಡ್ವೆಂಚರ್ ಥ್ರಿಲ್ ಕೊಡ್ಬೋದು, ಬಿಟ್ರೆ ಏನಿಲ್ಲ ಅಲ್ಲಿ. ನಾವೀಗ ಹೆಂಗ್ ಹೋಗ್ಬೇಕು ಈಗ? ಕರಿ ತನ್ನಂಗ್ ಕಾಡು ಏನ್ ಹೇಳು ಕರಿ.
Karitandan.
ಈಗ ಒಂದ್ ಪ್ಲೇಸಿಗೆ ಹೋಗ್ತಿದೀವಿ, ಕರಿ ತಾಂಡನ್ ಅಂತ, ಚೈನ್ ಟ್ರೀ ಅಂತ ಕರೀತಾರೆ ಅದಕ್ಕೆ. ಅದು ಏನಂತ ಅಲ್ಲಿ ಹೋಗಿ ಹೇಳ್ತೀನಿ ನಿಮ್ಗೆ. ನೋಡ್ರಿ ಹೇಗಿದೆ ವಯನಾಡು ಅಡ್ವೆಂಚರ್ ಪಾರ್ಕ್. ನೋಡ್ರಿ ಇಲ್ಲಿ ಅಡ್ವೆಂಚರ್ ಪಾರ್ಕ್ ಇದೆ. ಇಲ್ಲೇನಾ ಕರಿತಾಂಡನ್ ಟ್ರೀಸ್ ಟ್ರೈಬಲ್ ಪೀಪಲ್. ನೋಡ್ರಿ, ನೋಡ್ಬೋದು ನಮ್ಮ ಜೊತೆಗೆ.
Story അറിയോ?
Your name,
Aisha Faiha.
your name, your name?
Awais Ahmed. Ayan Ras.
Thank you, thank you. My channel name San Yana, San Yana,
Sanya. Spelling
S A N S A N S A N Y A N A.
S A I N C I N.
Story അറിയോ?
ആ, ഇയാളായിരുന്നു ബ്രിട്ടീഷ് ഇവനെ കൊല്ലിയതല്ലേ?
എന്താണ് സ്റ്റോറി? കൊഞ്ചം ലൗഡ്, കുറച്ച് ലൗഡ്.
ബ്രിട്ടീഷ് കൊല്ലിയതാ. ബൈ.
Bye bye. ಈಗ ನೋಡ್ತೀರಾ, ಇದೇ ವ್ಯಕ್ತಿ ಕರಿತಾಂಡನ್ ಅಂತ ಒಂದು ಬುಡಕಟ್ಟು ಜನಾಂಗದ ಒಬ್ಬ ವ್ಯಕ್ತಿ. ಏನ್ ಮಾಡ್ತಾರೆ ಅಂದ್ರೆ, ಬ್ರಿಟಿಷ್ ಬ್ರಿಟಿಷರು ವಯನಾಡಿನಿಂದ ಕ್ಯಾಲಿಕಟ್ವರೆಗೂ ಒಂದು ರೂಟ್ ಕಂಡುಹಿಡಿಬೇಕಾಗಿರುತ್ತೆ, ಅಂದ್ರೆ ಹೊಸ ರಸ್ತೆ ಕಂಡುಹಿಡಬೇಕಾಗಿರುತ್ತೆ. ಆಗ ಒಬ್ಬ ವ್ಯಕ್ತಿನ ಹುಡುಕ್ತಾರೆ, ಆಗ ಈ ಕರಿತಾಂಡನ್ ಸಿಗ್ತಾರೆ. ವಯನಾಡಿಂದ ಕ್ಯಾಲಿಕಟ್ವರೆಗೂ ರೂಟ್ನ ಎಕ್ಸ್ಪ್ಲೋರ್ ಮಾಡ್ತಾರೆ, ಹೊಸ ರೂಟ್ ಕಂಡುಹಿಡಿತಾರೆ. ಕ್ರೆಡಿಟ್ಸ್ನ ಒಬ್ಬ ಬುಡಕಟ್ಟು ವ್ಯಕ್ತಿಗೆ ಕೊಡ್ಬೇಕಾಗುತ್ತೆ ಅಂತ ಹೇಳಿ ಇವ್ರನ್ನ, ಈ ವ್ಯಕ್ತಿನ ಏನ್ ಮಾಡ್ತಾರೆ ಅಂದ್ರೆ ಕರ್ಕೊಂಡೋಗಿ ಒಂದು ಬೆಟ್ಟದ ಮಧ್ಯೆ, ಒಂದು ಕಾಡು ಮಧ್ಯೆ ಕರ್ಕೊಂಡೋಗಿ ಇವ್ರನ್ನ ಶೂಟ್ ಮಾಡ್ತಾರೆ. ಹಾಗೆ ಹಾಗೆ ಶೂಟ್ ಮಾಡಿದ ನಂತರ ಏನಾಗುತ್ತೆ ಅಂದ್ರೆ, ಇವರ ಆತ್ಮ ಈ ಹೈವೇಯಲ್ಲಿ ಓಡಾಡುತ್ತೆ ಅಂತ ಹೇಳಿ ತುಂಬಾ ಜನ ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ, ಅನುಭವ ಆಗಿರುತ್ತೆ. ಇದ್ರ ಹಿಂದ್ಗಡೆ ಒಂದು ಚೈನ್ ಟ್ರೀ ಇದೆ, ಅಂದ್ರೆ ಆ ಮರಕ್ಕೆ ಚೈನ್ ಹಾಕಿದ್ರೆ ಬ್ರಿಟಿಷರು ಏನ್ ಮಾಡ್ತಾರೆ ಅಂದ್ರೆ, ಕೊನೆಗೆ ಏನ್ ಮಾಡ್ತಾರೆ ಅಂದ್ರೆ, ಇಲ್ಲಿ ಜನರು ಇಲ್ಲಿಯ ಜನರ ಮಾಹಿತಿ ಪ್ರಕಾರ ಆ ಆತ್ಮ ಒಂದು ಮರದಲ್ಲಿರುತ್ತೆ ಅಂತ ಹೇಳಿ ಇರೋ ಕಾರಣಕ್ಕೆ ಹೇಳಿ ಬ್ರಿಟಿಷರು ಏನ್ ಮಾಡ್ತಾರೆ ಅಂದ್ರೆ, ತಗ ಒಂದು ದೊಡ್ಡ ಚೈನ್ ತಗೊಂಬಂದು ಆ ಮರಕ್ಕೆ ಹಾಕ್ತಾರೆ. ಅದಲ್ಲಿ ಆತ್ಮ ಇದೆ ಅಂತೇಳಿ ಅಲ್ಲಿ ಚೈನ್ ನೋಡ್ತಿದ್ರಲ್ಲ, ಚೈನ್ ಹಾಕ್ತಾರೆ.
ನೋಡ್ರಿ, ಇದಾಗಿತ್ತು ಜಸ್ಟ್ ಒಂದು ಒಬ್ಬ ಬುಡಕಟ್ಟು ಜನಾಂಗ ವ್ಯಕ್ತಿ ಒಂದು ಪ್ಲೇಸ್ ಎಕ್ಸ್ಪ್ಲೋರ್ ಮಾಡಿ ಒಂದು ರೂಟ್ನ ಎಕ್ಸ್ಪ್ಲೋರ್ ಮಾಡಿದ್ದಕ್ಕೆ, ಹೊಸ ದಾರಿ ಕಂಡಿದ್ದಕ್ಕೆ ವ್ಯಕ್ತಿಗೆ ಕ್ರೆಡಿಟ್ ಕೊಡ್ಬೇಕಾಗುತ್ತೆ ಅಂತ ಹೇಳಿ ಕೊನೆಗೆ ಒಂದು ಬೆಟ್ಟದ ಮಧ್ಯೆ ಕರ್ಕೊಂಡೋಗಿ ಶೂಟ್ ಮಾಡ್ತಾರೆ. ಇದು ಯಾವ ನ್ಯಾಯ ಹೇಳಿ? ಬ್ರಿಟಿಷರು ತುಂಬ ಅನ್ಯಾಯ ಮಾಡಿದರೆ ಏನು ಮಾಡೋಕ್ಕಾಗಲ್ಲ. ಈ ಕರಿ ಕರಿತಾಂಡನ್ಗೆ ಒಂದು ಸೆಲ್ಯೂಟ್. ಹಾಗೆ ಸುಮಾರಷ್ಟು ಜನ ಈ ಪ್ಲೇಸಲ್ಲಿ ಓಡಾಡೋಕ್ಕೆ, ರಾತ್ರಿ ಹೊತ್ತು ಓಡಾಡೋಕ್ಕೆ ಹೆದರ್ತಾರೆ ಅಂತಾರೆ. ನಾನು ಈ ಪ್ಲೇಸ್ನ ಸುಮಾರಷ್ಟು ದಿನ ಎಕ್ಸ್ಪ್ಲೋರ್ ಮಾಡ್ಬೇಕಂತಿದ್ದೆ. ಒಬ್ಬನು ಮದನ್ ಕೊಡ್ಲಿ ಅಂತ ಒಬ್ಬ ಯೂಟ್ಯೂಬರ್ ಎಕ್ಸ್ಪ್ಲೋರ್ ಮಾಡಿದ್ದು ನೋಡಿದ್ದೆ. ಅವರು ಬೆಟ್ಟದ ಮಧ್ಯೆ ಎಲ್ಲ ನೈಟ್ ಹೊತ್ತು ಹೋಗಿ ಈ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡಿದ್ರು. ಹಾಗೆ ಈ ಅವರು ವಿಡಿಯೋ ಮಾಡಿದಾಗ ತುಂಬ ಕರಾಳವಾಗಿ ಖಂಡಿತ. ಈ ವ್ಯಕ್ತಿಗೆ, ಈ ನಮ್ಮ ಕರಿತಾಂಡನ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ ಶುಭವಾಗಲಿ.
Hi. Hi.
ನನ್ನ ಚಾನಲ್ ನೇಮು Sanyana ಅಂತ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ.
ಹಾ.
Thank you.
Thank you. ಏನ್ ಹೆಸರು?
Sanyana, S I N Y I N A.
Sanyana. S I N Y A N S.
San ನನ್ನ ಹೆಸರು Yana journey. Okay, bye bye.
Bye.
ಒಳ್ಳೆ ವ್ಲಾಗರ್ ಇದ್ದಾರೆ, ಒಳ್ಳೆ ರ್ಯಾಪರ್ ಕೂಡ ಇದ್ದಾರೆ.
ಒಳ್ಳೆ ರಾಪರ್.
ಎಂಕರೇಜ್ ಮಾಡಿ ಕನ್ನಡದವರು.
Thank you.
Thank you.
Kozhikode ಹಿಂಗೆ ಹೋದರೆ ಕೋಜಿಕೋಡೆ ಬರ್ತೈತಿ, ಕ್ಯಾಲಿಕಟ್ ಬರ್ತೈತಿ, ಶಬರಿಮಲ. ಕೇರಳದಲ್ಲಿ ಲಾಟ್ರಿ ಫೇಮಸ್. ಇಲ್ಲಿ ಲಾಟ್ರಿ ಇದು ನೋಡ್ರಿ, ಹಾಟ್ ವೀಲ್ಸ್ ಹೊಡ್ತಿದ್ದೀವಿ.
ಯಾರಿಗೂ ಇಂಟ್ರೆಸ್ಟ್ ಇಲ್ಲ.
ಇದು ಒರಿಜಿನಲ್ ಅಲ್ಲ, ಚೆಕ್ ಮಾಡ್ತಿದ್ದೇನೆ.
ಪೈಸಾ ಎಲ್ಲರಿಗೂ ಕಮ್ಮಿ ಪೈ ಪೈಸಾ ತೇವೆ.
ನೋಡ್ಬೋದು ಕ್ಯಾಮರಾ. ಓ
J C B ಗೊತ್ತಾ ಇದು ಫೇಕ್ ಅನ್ಸಿದ್ದು ಫಸ್ಟ್ ಇದೆ.
ವರ್ಕ್ ಆಗಲ್ಲ ತಾನೆ?
ಏನಿಲ್ಲ, ಅದು ಸುಮ್ಮನೆ ನೋಡಕ್ ಹೆಂಗಿರುತ್ತೆ ಗೊತ್ತಾ ಬ್ರೋ? ಕಲರ್ ನೀನು ಹತ್ತು ವರ್ಷ ಇಟ್ಟು ಒಂದಿಷ್ಟು ಫೇಡ್ ಆಗಲ್ಲ ಅದು ಹಾಟ್ ವೀಲ್ಸ್.
ಹೌದಾ?
ನೋಡ್ರಿ, ಇಲ್ಲಿ ಸ್ಟ್ರೀಟ್ ಹೆಂಗಿದೆ, ಫುಟ್ಪಾತ್ ಎಲ್ಲ ಇಲ್ಲೇ ನಡ್ ನಡ್ಕೊಂಡು ಹೋಗ್ತಾರೆ. ವೆಲ್ ಡಿಸಿಪ್ಲೈನ್ಡ್ ಅನ್ಕೊಳ್ರಿ. ಹಂಗೆ ಅಷ್ಟೇ ನೀಟಾಗಿದೆ ನೋಡ್ರಿ ರೋಡ್. ಇಲ್ಲಿ ಅಷ್ಟು ಟ್ರಾಫಿಕ್ ಕೂಡ ಇಲ್ಲ, ಸುಮ್ ಗಾಡಿ ಓಡಾಡ್ತ. ಹ್ಞೂ
ಕಸ ಕಸ ಸ್ವಲ್ಪ ಮೇಲೆ.
ಅದೇ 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 ಹೇಳಿದ್ನಲ್ಲ ಆಗಲೇ. ನೋಡ್ರಿ ಎಷ್ಟು ಫುಲ್ ನೀಟ್ ಆ್ಯಂಡ್ ಕ್ಲೀನ್ ಐತಿ. ಗಾಡಿಗಳು ಸುಮ್ಮ ಓಡಾಡ್ತಿರ್ತವು, ಆದರೆ ಟ್ರಾಫಿಕ್ ಇಲ್ಲ, ಝೀರೋ ಟ್ರಾಫಿಕ್.